ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ಹೇಳ್ಬೇಕು ಬಯಸಿದ್ದೀನಿ ಅಂದರೆ, ಕೋಳಿ ಸಾಕಾಣಿಕೆಯತ್ತ ನಮ್ಮೆಲ್ಲರ ಚಿತ್ತ, ಅದ್ರ ಬಗ್ಗೆ ಮಾಹಿತಿ ಹೇಳ್ಬೇಕಂತ ಮಾಡಿದ್ದೀನಿ. ಫಸ್ಟ್ ಆಫ್ ಆಲ್, ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದಿದ್ದೀರ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ಅವರೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ನಮಗೂ ಒಂದು ಸಪೋರ್ಟ್ ಮಾಡಿರಿ. ಹೊಸ ಹೊಸ ವಿಡಿಯೋ ನಿಮಗೆ ಬರುತ್ತೆ ನೋಟಿಫಿಕೇಷನ್ ಆಗಿದ್ದರೆ ಅದನ್ನು ನೀವು ಅದ್ರ ಬಗ್ಗೆ ತಿಳ್ಕೊಂಡು ನೀವು ಕೋಳಿ ಫಾರ್ಮಿಂಗ್ ಮಾಡಬಹುದು. ಈಗಿನ ಕಾಲದಲ್ಲಿ ಹೊಲ ನಂಬ್ಕೊಂಡು ಜೀವನ ಮಾಡಿದರೆ ಆಗೋದಿಲ್ಲ. ಹೊಲದಲ್ಲಿ ಲಾಭ ಇದೆ, ಇಲ್ಲ ಅನ್ನೋ ಹೇಳೋದಿಲ್ಲ. ಕೋಳಿ ಫಾರ್ಮಿಂಗ್ ಮಾಡಿದರೆ ಹೊಲಕ್ಕೆ ಗೊಬ್ಬರನೂ ಆಗುತ್ತೆ, ನಿಮಗೂ ಸೈಡು ದುಡಿಮೆನೂ ಆಗುತ್ತೆ, ಎಕ್ಸ್ಟ್ರಾ ದುಡ್ಡು ಬರುತ್ತೆ. ಕೋಳಿ ಫಾರ್ಮಿಂಗ್ನಲ್ಲಿ ಲಾಸ್ ಅನ್ನುವಂಥ ವಿಷಯನೇ ಇಲ್ಲ. ನಿಮಗೆ ಮಿನಿಮಮ್ ನಲವತ್ತು ದಿನಕ್ಕೆ, ಮೂವತ್ತೆಂಟು ದಿನ ಲಾಸ್ಟ್, ನಲ್ವತ್ತು ದಿನಕ್ಕೆ ಏನೇ ಇಲ್ಲ ಅಂದರೂ ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ಈಗ ಹೊರಗಡೆ ನೋಡೋದು ನೋಡ್ತಾ ಇದ್ದಂಗೆ ಎಲ್ಲರೂ ಫಾರ್ಮಿಂಗಿಗೆ ಮಾಡ್ತಾ ಇದ್ದಾರೆ. ನೀವು ಮಾಡ್ಬೋದು, ಹೊಲ ಇದ್ದರೆ, ಸ್ವಲ್ಪ ರೋಡ್ ಸೈಡ್ ಹೊಲ ಇದ್ದರೆ ನೀವು ಫಾರ್ಮಿಂಗ್ ಮಾಡ್ಬೋದು. ಕಂಪ್ನಿಗೆ ನಿಮ್ಮ ಸ್ವಂತ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕಂಪ್ನಿ ತರಪಿ ಕೋಳಿ ಬಿಟ್ಟು ನೀವು ಅದನ್ನು ಸ್ವಲ್ಪ ನೋಡ್ಕೊತ ಕ್ಲೀನ್ ಇಟ್ಕೊಂಡು ಜೋಪಾನ ಮಾಡಿದರೆ ಏನೂ ಇಲ್ಲ ಅಂದರೂ ಯಾವ ಕೆಲಸನೂ ಬೇಡ ನಿಮಗೆ. ಮಿನಿಮಮ್ ಎಂಬತ್ತು ಸಾವಿರ ಸಿಕ್ಕೇ. ಇದರಿಂದ ಎಲ್ಲರಿಗೂ, ಫಾರ್ಮಿಂಗ್ ಮಾಡೋರಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ, ಆಗ್ತೈತಿ. ನಿಮಗೂ ಇದೇನೋ ನಲ್ವತ್ತು ದಿನಕ್ಕೆ ರೈತರಿಗೆ ಏನೋ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಈ ಫಾರ್ಮರ್ಲಿಂದ ಲಾಸ್ ಅನ್ನೋದೇ ಇಲ್ಲ. ಈ ಕಂಪ್ನಿಗಳಿಗೆ ಬಿಡಬೇಕು. ಸ್ವಂತ ಬಿಟ್ಟರೆ ಏನಾಗುತ್ತೆ ಅಂದರೆ ಒಂದ್ಸಲ ರೇಟು ಇರುತ್ತೆ, ಒಂದ್ಸಲ ರೇಟ್ ಇರೋಂಗಿಲ್ಲ. ಹೀಗಾಗಿ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಕಂಪ್ನಿಗೆ ಬಿಟ್ಟರೆ ಏನಿಲ್ಲ, ನಿಮ್ಮ ಕೆಲಸ ಮಾಡೋದು, ಅವಕ್ಕೆ ಗ್ರೋ ಹೆಂಗಾಗುತ್ತೆ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನೀವು ಫೀಡ್ಸ್ ಗೀಡ್ಸ್ ಅವರೇ ಎಲ್ಲ ಕೊಡ್ತಾರೆ, ಔಷಧಿಲಿಂದ ಹಿಡಿದು ಎಲ್ಲ ಕೊಡ್ತಾರೆ. ನೀವು ಸರಿಯಾಗಿ ಹೊಲದಲ್ಲಿ ದುಡ್ದು ದುಡಿಯೋ ಥರ ಇದನ್ನು ಚೆಂದಾಗಿ ದುಡ್ಕೊತ ಹೋದರೆ ನಲ್ವತ್ತು ದಿನಕ್ಕೆ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ಮಟ್ಟ ನಿಮಗೆ ಸಿಗುವಂಥ ಚಾನ್ಸಸ್ ಹಂಡ್ರೆಡ್ ಪಾಯಿಂಟ್ಸ್ ಇರುತ್ತೆ. ಅದಕ್ಕಾಗಿ ಫಾರ್ಮರ್ ಮಾಡಿದರೆ ಅನುಕೂಲ ಐತೆ ರೈತರಿಗೆ. ಅದು ಸೈಡ್ ಬಿಸ್ನೆಸ್, ಗುಡಿ ಕೈಗಾರಿಕೆ ಥರ ನಿಮಗೂ ಅನುಕೂಲ ಆಗಿರೋ ಆಗ್ತೈತಿ. ಇಷ್ಟೆಲ್ಲ ಅನುಕೂಲ ಐತಿ. ಮತ್ತು ನಿಮಗೆ ಕೋಳಿಲಿಂದ ತಿಪ್ಪೆ ಗೊಬ್ಬರ ಸಿಗುತ್ತೆ. ತೋಟ ಇದ್ದವ್ರಿಗಂತೂ ದೊಡ್ಡ ಅನುಕೂಲ. ಮತ್ತು ಹೊಲಕ್ಕೂ ಹಾಕ್ಬೋದು ಅದನ್ನು. ಹೊಲಕ್ಕೆ ಹಾಕೋಕ್ಕಂತೂ ಭಾರಿ ಗೊಬ್ಬರ ಅದು. ಕೋಳಿ ಇದರಿಂದ ಬರುವಂಥ ಗೊಬ್ಬರ ಭಾರಿ ಕಿಮ್ಮತ್ತಿರುತ್ತೆ. ಮತ್ತು ಹೊರಗಡೆ ನೀವು ನಿಮ್ಗೆ ಹೊಲಕ್ಕೆ ಬೇಡ ಅಂದರೆ ಹೊರಗಡೆ ಮಾರಿದರೂ ನಿಮಗೆ ತಿಂಗಳಿಗೆ ನಲ್ವತ್ತು ದಿನದ ಕೋಳಿಗೆ ಗೊಬ್ಬರಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಅಂತೂ ಮಿನಿಮಮ್ ಸಿಕ್ಕೇ ಸಿಗುತ್ತೆ. ಇಷ್ಟೆಲ್ಲ ಇದೆ, ಯಾಕೆ ಮಾಡಬಾರ್ದು?
ನೋಡಿ, ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗುವಂಥ ಚಾನ್ಸ್ ಇದ್ದರೆ ನಮಗೆ ನಮ್ಮ ವಿಡಿಯೋಕ್ಕೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಕೊಡಿ, ಶೇರ್ ಮಾಡಿ.